ಕೋರ್ಟ್ನಲ್ಲಿ ದಂಡವನ್ನ ಕಟ್ಟಿ police ಠಾಣೆಗೆ ಬೈಕ್ ಬಿಡಿಸಲು ಬಂದಂತಹ ಅಮಾಯಕ ವ್ಯಕ್ತಿಯ ಮೇಲೆ ಸಂಚಾರ police ಠಾಣೆ PSI ಹಾಗೂ constable ಹಲ್ಲೆ ಮಾಡಿದಂತಹ ಘಟನೆ ನಡೆದಿರುವಂಥದ್ದು. ಹಲ್ಲೆ ಮಾಡಿದಂತಹ ಈ ಇಬ್ಬರು ಅಧಿಕಾರಿಗಳನ್ನ suspend ಮಾಡಿದ್ದಾರೆ. ಹೌದು, ಕೋರ್ಟ್ನಲ್ಲಿ ದಂಡವನ್ನು ಕಟ್ಟಿ police ಠಾಣೆಗೆ ಬರ್ತಾರೆ, ಅಂದ್ರೆ ಬೈಕನ್ನ ಬಿಡಿಸ್ಲಿಕ್ಕೆ police ಠಾಣೆಗೆ ಬರ್ತಾರೆ. ಈ ಸಂದರ್ಭದಲ್ಲಿ ಮಾತಿಗೆ ಮಾತು ನಡೆದು, ಅಂದ್ರೆ bike ಮಾಲೀಕ ಹಾಗೂ ಸಂಚಾರ police ಠಾಣೆ PSI ಹಾಗೂ constable ಈ ಮೂರು ಜನರ ನಡುವೆ ಮಾತಿಗೆ ಮಾತು ನಡೆದು ವಿಕೋಪಕ್ಕೆ ಹೋಗಿ ಆ ಒಂದು ವ್ಯಕ್ತಿ, ಅಂದ್ರೆ bike ಸವಾರ, ಬೈಕ್ನ ಮಾಲೀಕ ಈಶ್ವರ್ ಎಂಬಾತನಿಗೆ ಮನ ಬಂದಂತೆ ಥಳಿಸಿದಂತಹ ಘಟನೆ ಹಿನ್ನೆಲೆಯಲ್ಲಿ ಈ ಎರಡು ಜನ police ಅಧಿಕಾರಿಗಳನ್ನ ಸಂಚಾರ ಜಂಟಿ ಆಯುಕ್ತರು suspend ಮಾಡಿದ್ದಾರೆ. ಕಾರಣ, drink and drive ಕೇಸ್ನಲ್ಲಿ ಬೈಕನ್ನ ಹಿಡಿದಂತಹ ಪೊಲೀಸರು, ಈ constable ಮತ್ತು PSI police ಅಧಿಕಾರಿಗಳು 10,000ದ ದಂಡದ ಬದಲು 3,000 ರೂಪಾಯಿ ಹಣಕ್ಕೆ ಬೇಡಿಕೆಯನ್ನ ಇಡ್ತಾರೆ. ಈ ಸಂದರ್ಭದಲ್ಲಿ bike ಸವಾರ, ಬೈಕ್ನ ಮಾಲೀಕ ಈಶ್ವರ್ ಒಪ್ಪೋದಿಲ್ಲ. ಅಂದ್ರೆ ನಾನು ಕೋರ್ಟಲ್ಲೇ ಹಣವನ್ನ ಕಟ್ತೀನಿ, ಅಂದ್ರೆ ಫೀಸನ್ನ, ದಂಡ ಏನಿದೆ ಅದನ್ನ ಕಟ್ತೀನಿ ಅಂತೇಳಿ ಹೇಳ್ತಾರೆ. ಅದಾಗೆ ರಶೀದಿಯನ್ನ ಪಡೆದುಕೊಂಡು bike ಸವಾರ, ಬೈಕ್ನ ಮಾಲೀಕ ಈಶ್ವರ್ ಕೋರ್ಟ್ನಲ್ಲಿ ದಂಡವನ್ನ ಪಾವತಿ ಮಾಡಿ police ಠಾಣೆಗೆ ಬರ್ತಾರೆ. police ಠಾಣೆಗೆ ಬಂದಂತಹ ಸಂದರ್ಭದಲ್ಲಿ ಏಕಾಏಕಿಯಾಗಿ ಈಶ್ವರನ ಮೇಲೆ ಸಂಚಾರ police ಠಾಣೆ PSI ಹಾಗೂ constable ಹಲ್ಲೆ ಮಾಡಿದಂತಹ ಪರಿಣಾಮ ಸ್ಥಳದಲ್ಲಿ ಕುಸಿದು ಬೀಳ್ತಾರೆ. ಇದನ್ನ ನೋಡಿದಂತಹ ಸ್ಥಳೀಯರು police ಠಾಣೆಗೆ ಬಂದು ಏನು ಆ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಿದಂತಹ, ಥಳಿಸಿದಂತಹ ಎರಡು ಜನ ಅಧಿಕಾರಿಗಳು PSI ಹಾಗೂ constable ವಿರುದ್ಧ ದೂರನ್ನ ಕೊಡ್ತಾರೆ. ದೂರನ್ನ ಪರಿಶೀಲನೆ ಮಾಡಿದಂತಹ ಸಂಚಾರ police ಠಾಣೆಯ ಜಂಟಿ ಆಯುಕ್ತರು ಏನಿದ್ದಾರೆ ಅವರು suspend ಅನ್ನು ಮಾಡಿ ಮುಂದಿನ ತನಿಖೆಯನ್ನು ನಡೆಸ್ತಿರುವಂಥದ್ದು. ಅಂದ್ರೆ ಅಮಾಯಕನ bike ಸವಾರನ ಮೇಲೆ ಈ ರೀತಿಯಾಗಿ ಹಲ್ಲೆ ಮಾಡಿದ್ದು ಎಷ್ಟು ಸರಿ ಅಂತ ಹೇಳಿ ಸ್ಥಳದಲ್ಲಿದ್ದಂತಹ ಸಾರ್ವಜನಿಕರು ಆಕ್ರೋಶನ ವ್ಯಕ್ತಪಡಿಸಿ ದೂರನ್ನು ಕೂಡ ಕೊಡ್ತಾರೆ. ದೂರು ನೀಡಿದಂತಹ ಹಿನ್ನೆಲೆಯಲ್ಲಿ ಎರಡು ಜನ police ಅಧಿಕಾರಿಗಳನ್ನ suspend ಮಾಡಿದ್ದಾರೆ. ಅಂದ್ರೆ ಅಮಾಯಕರನ್ನ ಮೇಲೆ ಯಾವ ರೀತಿಯಾಗಿ ದರ್ಪ ತೋರಿಸ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಹಾಗೂ ಈ ರೀತಿಯಾಗಿ ಏನು ಹಲ್ಲೆ ಮಾಡಿದಂತಹ ಅಧಿಕಾರಿಗಳನ್ನ suspend ಮಾಡಿರುವಂತದ್ದು ಒಂದು ರೀತಿಯಾಗಿ ನ್ಯಾಯ ಕೊಡಿಸಿದೆ, ನ್ಯಾಯ ದೊರಕಿದೆ ಅಂತಾನೆ ಹೇಳ್ಬೋದು.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.